ಸುಂದರವಾದ ಸೌಂದತ್ತಿ ಜಿಲ್ಲೆಯಲ್ಲಿರುವ ದೇವಾಲಯದ ಪೀಠದ ಹಿಂದಿನ ಕತೆ ಅಪರೂಪದ ದಿವ್ಯತೆ ಮತ್ತು ಭಕ್ತಿಯ ಸಮನ್ವಯವಾಗಿದೆ. ಅನ್ಯೋನ್ಯತೆಯಿಂದ ಕೂಡಿದ ಪರಶುರಾಮನ ತಾಯಿ ರೇಣುಕಾದೇವಿ ತನ್ನ ಪತಿ ಜಮದಗ್ನಿ ಋಷಿಯ ಸೇವೆಯಲ್ಲಿ ಸದಾ ತೊಡಗಿಸಿಕೊಂಡಿರು. ಒಂದು ದಿನ ಅವಳು ಸಹಜವಾಗಿ ನದಿಗೆ ನೀರು ತರಲು ಹೋದಾಗ ಸುದರ್ಶನ ಎಂಬ ರಾಜನನ್ನು ತನ್ನ ಪತ್ನಿಯೊಂದಿಗೆ ಗಂಗಾ ತೀರದಲ್ಲಿ ಲೀಲೆಯಲ್ಲಿ ತೊಡಗಿರುವುದನ್ನು ಕಂಡಳು. ಅದು ಕ್ಷಣಾರ್ಧದಲ್ಲಿ ಅವಳ ಮನಸ್ಸಿನಲ್ಲಿ ಚಿಂತನೆಯನ್ನು ಮೂಡಿಸಿತು. ಆ ದಿನ ಅವಳ ಮನಸ್ಸಿನ ಶುದ್ಧತೆ ಸ್ವಲ್ಪ ಹದಗೆಟ್ಟಿದ್ದರಿಂದ ಅವಳ ತಪಸ್ಸಿನ ಶಕ್ತಿ ಕುಂದಿತು. ಅವಳ ಪತಿ ಜಮದಗ್ನಿ ಋಷಿ ಇದನ್ನು ಭಾಸಿಸಿಕೊಳ್ಳುತ್ತಾನೆ. ತಕ್ಷಣವೇ ಕೋಪಗೊಂಡ ಋಷಿ ತನ್ನ ಮಗನಾದ ಪರಶುರಾಮನಿಗೆ ತಾಯಿಯ ಶಿರೋಚ್ಛೇದನ ಮಾಡಲು ಆದೇಶಿಸುತ್ತಾನೆ. ಪರಶುರಾಮನು ಪಿತೃ ಆಜ್ಞೆಯನ್ನು ಪಾಲಿಸಿ ತನ್ನ ತಾಯಿಯನ್ನು ತನ್ನ ಕ್ಷೇತ್ರದ ಪರಶು ಕುಳಿದ ಕತ್ತಿ ಇಂದ ಬಲಿ ಕೊಡಿಸುತ್ತಾನೆ. ಈ ಘಟನೆಯ ಬಳಿಕ ಪರಶುರಾಮನು ಪಶ್ಚಾತ್ತಾಪದಿಂದ ಕಣ್ಣೀರು ಸುರಿಸುತ್ತಾನೆ ಮತ್ತು ತನ್ನ ಪಿತೃಧರ್ಮವನ್ನು ಪೂರೈಸಿದ ಪ್ರತಿಫಲವಾಗಿ ತನ್ನ ತಾಯಿಯನ್ನು ಹಿಂದುಳಿಸಲು ಋಷಿಯಿಂದ ವರವನ್ನು ಕೋರುತ್ತಾನೆ. ಆ ಪಶ್ಚಾತ್ತಾಪ ಮತ್ತು ಪ್ರಾಮಾಣಿಕ ಪ್ರಾರ್ಥನೆಯಿಂದ ಜಮದಗ್ನಿ ಋಷಿ ರೇಣುಕಾ ದೇವಿಗೆ ಪುನರ್ಜೀವನ ನೀಡುತ್ತಾನೆ. ಆದರೆ ಈ ಪುನರ್ಜನ್ಮವು ಪರಿಪೂರ್ಣವಾದುದಲ್ಲ, ಏಕೆಂದರೆ ಅವಳು ಈಗ ಸಾಮಾನ್ಯ ಮಹಿಳೆ ಅಲ್ಲ, ಅವಳ ದೇವಿ ಸ್ವರೂಪವು. ರೇಣುಕಾ ದೇವಿ ದಿವ್ಯ ಶಕ್ತಿಯನ್ನು ಪಡೆದು ಎಲ್ಲಮ್ಮ ದೇವಿಯಾಗಿ ಪರಿವರ್ತಿತಳಾಗುತ್ತಾಳೆ. ಅವಳ ಶಕ್ತಿ ಎಲ್ಲೆಡೆ ಹರಡುತ್ತದೆ ಮತ್ತು ಅವಳ ಭಕ್ತರು ಅವಳನ್ನು ಪರಮಾತ್ಮೆಯಾಗಿ ಆರಾಧಿಸುತ್ತಾರೆ. ಕರ್ನಾಟಕದ ಸೌಂದತ್ತಿಯಲ್ಲಿ ಎಲ್ಲಮ್ಮ ದೇವಿಯ ಮಹಾ ದೇವಸ್ಥಾನ ನಿರ್ಮಿತವಾಗುತ್ತದೆ ಮತ್ತು ಭಕ್ತರು ಅದನ್ನು ಶಕ್ತಿಪೀಠ ಎಂದು ಭಾವಿಸುತ್ತಾರೆ. ಪ್ರತಿಯೂ ವರ್ಷ ಸೌಂದತ್ತಿ ಯಾತ್ರೆ ಭಕ್ತರ ಹೃದಯವನ್ನು ತಲುಪಿಸುತ್ತದೆ. ಸಾವಿರಾರು ಭಕ್ತರು ಈ ದೇವಾಲಯಕ್ಕೆ ಬಂದು ಎಲ್ಲಮ್ಮ ದೇವಿಯ ಆರಾಧನೆ ಮಾಡುತ್ತಾರೆ. ಅವರು ಗರುಡಿ ಸೇವೆ, ಕುಂಭಾಭಿಷೇಕ, ಜಾತ್ರೆ ಮೊದಲಾದವನ್ನು ಆಚರಿಸುತ್ತಾರೆ.
ಈ ನೋಡಿದ ಹಾಗೂ ಕೇಳಿದ ಪ್ರತಿಯೊಬ್ಬರು ಈ ವಿಡಿಯೋ ಇಷ್ಟವಾದಲ್ಲಿ ದಯಮಾಡಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಅನ್ನು ಮಾಡಿ ಬೆಲ್ ಐಕಾನ್ ಅನ್ನು ಒತ್ತುವುದು. ಶುಭ ದಿನ. ಈ ನೋಡಿದ.